ಎಲ್ಲರಿಗೂ ನಮಸ್ಕಾರ, Riyas Kitchenಗೆ ಸ್ವಾಗತ. ಇವತ್ತು ನೀವು ನೋಡ್ಬೋದು, ನಾನೊಂದು ಹೀರೆಕಾಯಿ ಪಲ್ಯ, ತುಂಬ ರುಚಿಯಾದಂಥ ಒಂದು ಹೀರೆಕಾಯಿ ಪಲ್ಯ ಮಾಡಿ ತೋರಿಸ್ತಾ ಇದ್ದೀನಿ. ನೋಡ್ಬೋದು, ನಾನೊಂದು ಕಾಲು ಕೆ ಜಿ ಆಗಷ್ಟು ಹೀರೆಕಾಯಿ ತೊಗೊಂಡಿದ್ದೀನಿ ರೀ. ಇಲ್ಲಿ ಸ್ವಲ್ಪ ಟೊಮೆಟೊ ಮತ್ತು ಒಂದು ನಾಲ್ಕೈದು ಎಸಳು ಬೆಳ್ಳುಳ್ಳಿ, ಒಂದು ಎರಡು ಸ್ಮಾಲ್ ಸೈಜ್ ಈರುಳ್ಳಿ, ಒಂದು ಅರ್ಧ ಟೇಬಲ್ ಸ್ಪೂನು ಖಾರದ ಪುಡಿ, ಒಂದು ಸ್ವಲ್ಪ ಕರಿಬೇವು ಸೊಪ್ಪು ಮತ್ತು ಒಂದು ಸ್ವಲ್ಪ ಶೇಂಗದ ಕಾಳಿನ ಪುಡಿ. ನಮ್ಮ ಕಡೆ ಜಾಸ್ತಿ ಅಂತಂದರೆ ಪಲ್ಯಗಳಿಗೆ ಶೇಂಗದ ಕಾಳಿನ ಪುಡಿನೇ ಜಾಸ್ತಿ ಯೂಸ್ ಮಾಡೋದು. ಇದು ತುಂಬ ಟೇಸ್ಟ್ ಕೊಡುತ್ತೆ. ಹಾಗಾಗಿ ನಾವು ಪಲ್ಯಗಳಿಗೆ ಇದನ್ನೇ ನಾವು ಯೂಸ್ ಮಾಡೋದು. ನೀವು ಯೂಸ್ ಮಾಡಲ್ಲ ಅಂತಂದರೆ ನೀವು ಇದು ಹಾಕ್ಕೋಬೋದು, ತೆಂಗಿನಕಾಯಿ ತುರಿ ಹಾಕ್ಕೋಬೋದು. ನಾನಿವಾಗ ಬಾಣಲೆಯನ್ನು ಬಿಸಿ ಮಾಡ್ಕೋತಾ ಇದ್ದೇನೆ ರೀ. ನೋಡ್ಬೋದು, ಬಾಣಲೆ ಬಿಸಿ ಆದಮೇಲೆ ಎಣ್ಣೆಯನ್ನು ಹಾಕ್ತೇನೆ. ಈಗ ನೋಡ್ಬೋದು, ನಮ್ಮದು ಬಾಣಲೆ ಬಿಸಿಯಾಗಿದೆ, ಕಾದಿದೆ. ಇವಾಗ ಇವಾಗ ನಾನು ಒಂಚೂರು ಇದಕ್ಕೆ ಆಯಿಲನ್ನು ಹಾಕೋತಾ ಇದ್ದೀನಿ ರೀ. ಒಂದೆರಡು ಟೇಬಲ್ ಸ್ಪೂನ್ ಆಯಿಲ್ ಅಷ್ಟೇ ಸಾಕು. ಯಾಕಂತಂದರೆ ನಾವು ನಮ್ಮದು ಕಡಲೆಕಾಯಿ ಬೀಜ ಹಾಕ್ತೀವಿ ನೋಡಿರಿ, ಹಾಗಾಗಿ ಅದು ಆಯಿಲ್ ಬಿಟ್ಕೊಳ್ಳುತ್ತೆ. ಹಾಗಾಗಿ ನಾವು ತುಂಬ ಆಯಿಲು ಹಾಕಕ್ಕೆ ಹೋಗಲ್ಲ. ಇವಾಗ ನಾನು ಸಾಸಿವೆ ಜೀರಿಗೆ ಹಾಕ್ತಾಯಿದ್ದೀನಿ, ನೋಡ್ಬೋದು ನೀವು. ಸಾಸಿವೆ ಜೀರಿಗೆ ಸಿಡಿತಾ ಇದೆ. ಈಗ ನೋಡ್ಬೋದು, ನಮ್ಮದು ಸಾಸಿವೆ ಜೀರಿಗೆ ಸಿಡಿತಾ ಇದೆ ನೋಡಿರಿ. ಇದಕ್ಕೆ ನಾನಿವಾಗ ಫಸ್ಟಿಗೆ ಬೆಳ್ಳುಳ್ಳಿ ಬಿಟ್ಟು ಹಾಕೋತಾ ಇದ್ದೇನೆ. ಬೆಳ್ಳುಳ್ಳಿ ಫ್ಲೇವರು ಚೆನ್ನಾಗಿರುತ್ತೆ. ಹಾಗಾಗಿ ನಾವು ಫಸ್ಟಿಗೆ ಸ್ವಲ್ಪ ಹೊತ್ತು ಬೆಳ್ಳುಳ್ಳಿ ಹಾಕಿದ್ಮ್ಯಾಗ ನಾವು ಇದಕ್ಕೆ ಇವಾಗ ಈರುಳ್ಳಿ ಹಾಕ್ತೇವೆ. ಅಂದರೆ ಇದು ಒಳ್ಳೆಯ ಒಂದು ಟೇಸ್ಟ್ ಕೊಡುವಂಥ ಒಂದು ಹೀರೆಕಾಯಿ ಪಲ್ಯ. ಸಾಂಬಾರದು ನೋಡಿರಿ, ಕೆಲವೊಬ್ರು ಮಾಡ್ತಾರೆ, ಆದರೆ ಇದು ತುಂಬ ಟೇಸ್ಟಾಗಿರುತ್ತೆ. ಯಾಕಂದರೆ ನಮ್ಮ ಕಡೆ ಕಲಬುರಗಿ ಕಡೆಗೆ ನೋಡಿರಿ, ರೊಟ್ಟಿ ಜಾಸ್ತಿ ಊಟ ಮಾಡ್ತೀವಿ, ರೊಟ್ಟಿ ಚಪಾತಿ ಅದಕ್ಕೆಲ್ಲ ಚೆನ್ನಾಗಾಗುತ್ತೆ ಇದು ರೊಟ್ಟಿಗೆ ಚಪಾತಿಗೆಲ್ಲ, ಮತ್ತು ಅನ್ನಕ್ಕೂ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಾಗಿರುತ್ತೆ. ನೀವು ಮನೆಯಲ್ಲಿ ಒಂದ್ಸತಿ ಟ್ರೈ ಮಾಡಿ ನೋಡಿ. ಇವಾಗ ನಾನು ಸ್ವಲ್ಪ ಕರಿಬೇವು ಸೊಪ್ಪು ಹಾಕೋತಾ ಇದ್ದೇನೆ. ಈಗ ಇದು ಹಾಕಿದ್ಮೇಲೆ ಸ್ವಲ್ಪ ನಾವು ಬಾಡಿಸೋಣ. ಇವಾಗ ಒಂಚೂರು ಅರಿಶಿನವನ್ನು ಹಾಕೋತಾ ಇದ್ದೇನೆ. ನೋಡಿರಿ, ಅರಿಶಿನ ಹಾಕ್ಕೊಂಡಿದ್ದೇನೆ. ನಮ್ಮದು ಈರುಳ್ಳಿ ಒಂಚೂರು ಬೆಂದಿದೆ, ಅಂದರೆ ಫ್ರೈ ಆಗಿದೆ ಎಣ್ಣೆ ಒಳಗೆ ಚೆನ್ನಾಗಿ. ಈ ಟೈಮ್ನಲ್ಲಿ ನಾವಿವಾಗ ನಾವು ಕಟ್ ಮಾಡಿ ಇಟ್ಕೊಂಡಿದ್ದೆ ನೋಡಿರಿ ಸಣ್ಣಕ್ಕೆ ಹೀರೆಕಾಯನ್ನು ಹಾಕೋತಾ ಇದ್ದೇನೆ. ಹೀರೆಕಾಯಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡೋಣ. ಹೀರೆಕಾಯಿ ಒಂಚೂರು ಫ್ರೈ ಆಗಬೇಕು.
ಹೀರೆಕಾಯಿ ಫ್ರೈ ಮಾಡ್ತಾನೆ. ಸ್ವಲ್ಪ ಸ್ಲೋ ಫ್ಲೇಮ್ನಲ್ಲಿಟ್ಟು ನೀವು ಇದು ಮಾಡಿರಿ, ಯಾಕಂದರೆ ಸ್ಟಾರ್ಟಿಂಗು ಅದು ನೀರು ಬಿಟ್ಕೊಳ್ಳೋದಿಲ್ಲ. ಸ್ವಲ್ಪ ನೀವು ಸ್ಲೋ ಫ್ಲೇಮ್ನಲ್ಲಿಟ್ಟು ಸ್ವಲ್ಪ ಬೇಯಿಸಿದಾಗ ನೀರು ಬಿಟ್ಕೊಳ್ಳುತ್ತೆ. ಇಲ್ಲಿಕ್ಕಂದ್ರೆ ನೋಡ್ಬೋದು ನೀವು, ನಮ್ಮದು ಸ್ವಲ್ಪ ಹಾಕಿ ತಳ ಬಿಡಿಸ್ದಾಗೆ ನೀರು ಬಿಟ್ಕೋತಾ ಇದೆ ನೋಡ್ಬೋದು, ನಮ್ಮದು ನೀರು ಬಿಟ್ಕೋತಾ ಇದೆ. ಈ ಟೈಮ್ನಲ್ಲಿ ನಾನು ಒಂಚೂರು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತೀನಿ ರೀ. ನೋಡ್ಬೋದು, ರುಚಿಗೆ ತಕ್ಕಷ್ಟು ಚೂರು ಉಪ್ಪನ್ನು ಹಾಕ್ತಾ ಇದ್ದೇನೆ. ಇದು ನೋಡಿರಿ, ತನ್ನ ತಾನೇ ನೀರು ಬಿಟ್ಕೊಳ್ಳುತ್ತೆ. ಸ್ವಲ್ಪ ನೀವು ಎಳೆ ಹೀರೆಕಾಯಿ ತೊಗೊಂಡ್ರೆ ಅದು ತುಂಬ ಟೇಸ್ಟ್ ಕೊಡುತ್ತೆ. ಇದು ಹೀರೆಕಾಯಿ ಒಳಗೆ ತುಂಬ ವೆರೈಟಿ ಆದಂಥ ಒಂದು ಅಡುಗೆಯನ್ನು ಮಾಡ್ಬೋದು. ಇದರಲ್ಲಿ ಬೋಂಡನೂ ಚೆನ್ನಾಗಿ ಮಾಡ್ತವೆ, ಮತ್ತು ಸಾಂಬಾರನ್ನೂ ಕೂಡ ಚೆನ್ನಾಗಿ ಒಳ್ಳೆ ಟೇಸ್ಟ್ ಕೊಡುವಂಥ ಸಾಂಬಾರನ್ನೂ ಆಗುತ್ತೆ ನೋಡ್ಬೋದು. ಈಗ ನೀವು ನೋಡ್ಬೋದು, ನಾನು ಇದಕ್ಕೆ ಒಂದು ಸ್ವಲ್ಪ ಟೊಮೆಟೊ ಹಾಕ್ತಾಯಿದ್ದೀನಿ ರೀ. ಟೊಮೆಟೊ ಆಪ್ಷನ್ನು ನೀವು ಹಾಕೋದಿದ್ರೆ ಹಾಕ್ಬೋದು, ಇಲ್ಲ ಅಂತಂದರೆ ಸ್ಕಿಪ್ ಮಾಡ್ಬೋದು. ಹಾಗಾಗಿ ನಾನು ಇವಾಗ ಟೊಮೆಟೊನ ಹಾಕ್ಕೊತಾ ಇದ್ದೇನೆ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ. ಮಿಕ್ಸ್ ಮಾಡಿ ನಾವು ಒಂದು ಸ್ವಲ್ಪ ಒಂದು ಒಂದು ಮೂರು ನಿಮಿಷಗಳ ಕಾಲ ಬೇಯಿಸೋಣ ಚೆನ್ನಾಗಿ. ನಾವೀಗ ನೋಡೋಣ ರೀ, ಒಂದು ಮೂರು ನಿಮಿಷ ಆಯ್ತಲ್ಲ ನಮ್ಮದು. ಇವಾಗ ಹೆಂಗೆ ಬಂದಿದೆ ಅಂತ ಇವಾಗ ನೋಡ್ಬೋದು. ನಮ್ಮದು ನೀರೆಲ್ಲ ಕಡಿಮೆ ಆಗಿದೆ, ಮತ್ತು ನಮ್ಮದು ಟೊಮೆಟೊನೂ ಬೆಂದಿದೆ, ನೀರೆಲ್ಲ ಕಡಿಮೆ ಆಗಿದೆ ನೋಡ್ಬೋದು. ಇವಾಗೆ ಇದು ಬೆಂದಾಗಿದೆ. ನಾನೊಂದು ಕಾಲು ಲೋಟಕ್ಕಿಂತಲೂ ಕಡಿಮೆ ಹಾಕೋತಾ ಇದ್ದೀನಿ ನೀರು. ಯಾಕಂತಂದರೆ ನಾನು ಇನ್ನು ಇದಕ್ಕೆ ಚೂರು ಖಾರದ ಪುಡಿ ಹಾಕಿ ಬೇಯಿಸ್ಬೇಕಾಗತ್ತೆ ರೀ. ಅಚ್ಚ ಖಾರದ ಪುಡಿ ಹಾಕಬೇಕಾಗುತ್ತೆ. ಟೊಮಾಟೊ ಅದು ಎಲ್ಲ ಬೆಂದಾಗಿದೆ. ಇವಾಗ ನಾನು ಅಚ್ಚ ಖಾರದ ಪುಡಿ ಹಾಕಿ ಸ್ವಲ್ಪ ಒಂದು ನಿಮಿಷಗಳ ಕಾಲ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಬೇಯಿಸ್ತಾ ಇದ್ದೇನೆ. ಇದು ತುಂಬ ಟೇಸ್ಟಾಗಿ ಆಗುತ್ತೆ, ನೀವು ಒಂದೇ ಸರ್ತಿ ಟ್ರೈ ಮಾಡಿ ನೋಡಿ. ಇವಾಗ ನಾನು ಇದನ್ನು ಮುಚ್ಚಿಬಿಟ್ಟು ಒಂದು ನಿಮಿಷಗಳ ಕಾಲ ಬೇಯಿಸ್ತೇನೆ. ಈಗ ನೀವು ನೋಡ್ಬೋದು, ನಮ್ಮದು ಒಂದು ನಿಮಿಷಗಳ ಕಾಲ ನಾನು ಬೇಯಿಸ್ತಾ ಇದ್ದೇನೆ. ಸ್ವಲ್ಪ ನೀರು ಕಡಿಮೆ ಆಗಿದೆ. ಈ ಟೈಮ್ನಲ್ಲೇ ನಾನು ಶೇಂಗದ ಪುಡಿಯನ್ನು ಮಾಡಿಟ್ಕೊಂಡಿದ್ದು ನೋಡ್ರಿ, ಅದನ್ನು ಹಾಕೋತಾ ಇದ್ದೀನಿ. ಇದು ಹಾಕಿದ್ಮೇಲೆ ಒಂದು ಸ್ವಲ್ಪ ನಾವು ಬೇಯಿಸ್ಬೇಕಾಗುತ್ತೆ. ಸ್ವಲ್ಪ ನೀರಿನ ಅಂಶ ಕಡಿಮೆ ಆಗುತ್ತೆ ನಮಗೆ, ಹಾಗಾಗಿ ನಮಗೆ ಒಳ್ಳೆ ಟೇಸ್ಟ್ ಬರುತ್ತೆ. ಇದು ಹಾಕಿದ ಮೇಲೆ ನೀವು ಸ್ಲೋ ಫ್ಲೇಮ್ನಲ್ಲೇ ಒಂದು ಸ್ವಲ್ಪ ಬೇಯಿಸಿ, ಯಾಕಂದರೆ ಈ ಪುಡಿ ಹಾಕಿರ್ತೀವಿ ನೋಡ್ರಿ, ಸ್ವಲ್ಪ ತಳ ಹಿಡಿಯೋ ಚಾನ್ಸ್ ಇರುತ್ತೆ. ಹಾಗಾಗಿ ಈ ಪುಡಿ ಹಾಕಿದ್ಮೇಲೆ ಒಂದು ಒಂದು ಒಂದೂವರೆ ನಿಮಿಷ ಸ್ವಲ್ಪ ಬೇಯಿಸಿದ್ರೆ ಸಾಕು. ಮುಚ್ಚಳ ಮುಚ್ಚಿ ಸ್ಲೋ ಫ್ಲೇಮ್ನಲ್ಲೇ ಇಟ್ಟು ಬೇಯಿಸ್ಬೇಕಾಗುತ್ತೆ. ಈಗ ನೀವು ನೋಡ್ಬೋದು, ನಾವು ಒಂದು ನಿಮಿಷ ಒಂದೂವರೆ ನಿಮಿಷ ನೋಡ್ರಿ, ಅದು ನಾವು ಹಾಕಿದ್ದೆ ನೋಡಿ ಶೇಂಗದ ಕಾಳಿನ ಪುಡಿ, ಅದೆಲ್ಲ ಚೆನ್ನಾಗಿ ಬಿಟ್ಕೊಂಡಿದೆ ನೋಡ್ಬೋದು ನೀವು. ನಮ್ಮದು ಇವಾಗ ಈ ಪ ಸೊ ಪಲ್ಯ ರೆಡಿ ಆಗಿದೆ, ಹೀರೆಕಾಯಿ ಪಲ್ಯ ರೆಡಿ ಆಗಿದೆ. ತುಂಬ ಟೇಸ್ಟಾಗಿಯೂ ಇರುತ್ತೆ ನೋಡ್ಬೋದು.
ಇದು ಅದು ಸ್ವಲ್ಪ ತಳ ಹಿಡಿಯುತ್ತೆ, ಹಾಗಾಗಿ ಇದು ನಾನು ಮಿಕ್ಸ್ ಮಾಡ್ತಾ ಇದ್ದೇನೆ. ನೀವು ನೋಡ್ಬೋದು ನಮ್ಮದು ಪಲ್ಯ ರೆಡಿಯಾಗಿದೆ. ಸ್ವಲ್ಪ ಇದು ಪುಡಿ ಹಾಕಿರ್ತೀನಿ ನೋಡಿರಿ, ತುಂಬ ಏನು ತಳ ಹಿಡ್ದಿರಲ್ಲ, ಅದು ಸ್ವಲ್ಪ ಟಚ್ ಆಗಿರ್ತದೆ ಅಷ್ಟೇ. ಇವಾಗ ನಮ್ಮದು ಇದು ಪಲ್ಯ ರೆಡಿಯಾಗಿದೆ. ನಾನು ಇದನ್ನು ಆಫ್ ಮಾಡ್ಕೊತಾ ಇದ್ದೇನೆ. ನೀವು ನೋಡ್ಬೋದು ನಮ್ಮದು ಹೀರೆಕಾಯಿ ಪಲ್ಯ ರೆಡಿಯಾಗಿದೆ. ತುಂಬ ರುಚಿ ರುಚಿಯಾದಂಥ ಹೀರೆಕಾಯಿ ಪಲ್ಯ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.